MLA ಜಿ ಕೆ ವೆಂಕಟಶಿವಾರೆಡ್ಡಿರವರು ಬಂಗವಾದಿ ಗ್ರಾಮದಲ್ಲಿ ನೂತನ ಶಾಲಾ ಕಟ್ಟಡ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಈ ಸಮಯದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮುನಿಲಕ್ಷ್ಮಯ್ಯರವರು, ತಾಲೂಕು ಸಕ್ರಿಯ ಅಧಿಕಾರಿ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರು ಸುಲೋಚನಾ ಮೇಡಂ ರವರು, ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನೌಕರರ ಸಂಘದ ಅಧ್ಯಕ್ಷರು ಬೈರೇಗೌಡ, ಪ್ರಾಥಮಿಕ ಶಿಕ್ಷಕರ ಸಂಘದ ಅಧ್ಯಕ್ಷರು ಆರ್ಎಸ್ ರೆಡ್ಡಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಪಿಡಿಒ ಶಂಕರಪ್ಪ, ಬಿಆರ್ಸಿ ಸಮನ್ವಯ ಅಧಿಕಾರಿ ವಸಂತಮ್ಮ, ಇಸಿಒ ಸುಬ್ರಹ್ಮಣಿ, ಸಿಆರ್ಪಿ ಭಾನುಮತಿ, ಗೌರವಾನ್ವಿತ ವಕೀಲರು ಎನ್ ಶ್ರೀನಿವಾಸಗೌಡ, ಶ್ರೀನಿವಾಸ್, ಎನ್ ಶ್ರೀನಿವಾಸಗೌಡ, ಗಿರಿಯಪ್ಪರವರು, ಬಂಗವಾದಿ ವಕೀಲರು ನಾಗರಾಜ್, ವಿಶ್ವನಾಥ್ ಆಚಾರಿ, ಚೌಡೇಗೌಡ, ಈಶ್ವರಗೌಡ, ಗ್ರಾಮಸ್ಥರು ಮುನಿಯಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ರವಿಕುಮಾರ್ ರವರು, ಶಾಲಾ ಕಟ್ಟಡ ದಾನಿಗಳು ನಂಜುಂಡಪ್ಪ, ರೈತ ಸಂಘದ ರಾಜ್ಯಾಧ್ಯಕ್ಷರು ನಾಗರಾಜ್ ಗೌಡ, ಈ ಶಾಲೆಯ ಮುಖ್ಯೋಪಾಧ್ಯಾಯರು ಮುನಿಲಕ್ಷ್ಮಮ್ಮ, ಸಹ ಶಿಕ್ಷಕರು ಸುಶೀಲಮ್ಮ, ಪದ್ಮ, ಇಂದಿರಾ ಕೆ ಮತ್ತು ವಿದ್ಯಾರ್ಥಿಗಳು, ಪೋಷಕ ವೃಂದದವರು, ಊರಿನ ಗ್ರಾಮಸ್ಥರು, ಮುಖಂಡರು, ಹಿರಿಯರು, ಯುವ ಮುಖಂಡರು, ಸುತ್ತಮುತ್ತಲ ಗ್ರಾಮಗಳ ಜನಸಾಮಾನ್ಯರು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಎಲ್ಲರಿಗೂ ಫಲಾಹಾರ ವ್ಯವಸ್ಥೆ ಮಾಡಿ ಗಣ್ಯರಿಗೆ, ವಿದ್ಯಾರ್ಥಿಗಳಿಗೆ ಶಾಸಕರಿಂದ ಸನ್ಮಾನ ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ಶಾಸಕರು ನೂತನ ಶಾಲೆಯ ಅಭಿವೃದ್ಧಿಯ ಬಗ್ಗೆ ಸಲಹೆ ಸೂಚನೆಗಳನ್ನು ತಿಳಿಸಿದರು.
ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನ ಶಾಲಾ ಕೊಠಡಿಗಳ ಉದ್ಘಾಟನೆ ಮಾಡೋದ್ರ ಮುಖಾಂತರ ಈ ಒಂದು ಶಾಲೆಯನ್ನ ಪ್ರಾರಂಭ ಮಾಡಿದ್ದೇವೆ ಇವತ್ತು ಅತ್ಯಂತ ಸಂತೋಷವಾಗಿ. ಈ ಊರಿನ ಸಮಸ್ತ ಜನತೆಗೂ ನಾನು ಧನ್ಯವಾದಗಳನ್ನ ತಿಳಿಸುವುದಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ BEOರವರೇ, ನಮ್ಮ ಬೈರೇಗೌಡ್ರೆ, ನಮ್ಮ ರೆಡ್ಡಪ್ಪನವರೇ, ಮತ್ತೆ ಸುರಜನವರೇ, ರಾಮಚಂದ್ರೇಗೌಡ್ರೆ, ನಮ್ಮ ಅತ್ಯಂತ ಪ್ರೀತಿಯ ಎಲ್ರಿಗೂ ಪ್ರೀತಿಪಾತ್ರರಾದಂಥ ಎಳೆಗೌಡ್ರೆ, ಮತ್ತೆ ಎಲ್ಲ ನನ್ನ ಆತ್ಮೀಯ ಶಿಕ್ಷಕ ಬಂಧುಗಳೇ, ಮತ್ತು ಅನೇಕ ದಾನಿಗಳು ಇವತ್ತು ನಮ್ಮ ರಾಮೇಗೌಡರು, ಕಾನಹಳ್ಳಿ ನಮ್ಮ ಮಿತ್ರರು ರಾಮೇಗೌಡರು ಈ ಒಂದು ಶಾಲೆಗೆ ಅನೇಕ ಪೀಠೋಪಕರಣಗಳನ್ನ ಕೊಟ್ಟಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ಮತ್ತೆ ನಮ್ಮ ಶ್ರೀನಿವಾಸ ವಕೀಲರು ಮಕ್ಕಳಿಗೆ ಏನ್ ಬೇಕಾದ ಒಂದು ಕೊಟ್ಟಿದ್ದಾರೆ. ನಾಗರಾಜ್ ಅವರು ಲಾಯರು ಅವರು ಕೊಟ್ಟಿದ್ದಾರೆ. ಮತ್ತೆ ವಕೀಲರು ಶ್ರೀನಿವಾಸ್ ಗೌಡ, ಇವರುಗಳಿಂದ ಅನೇಕ ಸಲಕರಣೆಗಳು ನಮ್ಗೆ ಬಂದಿದೆ. ಮತ್ತೆ ವೆಂಕಟೇಶ್ ಗೌಡರು, ವೆಂಕಟೇಶ್ ಅವರು ಪೊಲೀಸು ಅವರು ಕೂಡ ಈ ಒಂದು ಶಾಲೆಗೆ ದಾನಿಗಳಾಗಿ ಅನೇಕ ಸಹಾಯ ಮಾಡಿದ್ದಾರೆ. ಮತ್ತೆ ಅನೇಕ ಜನ ಪಾಪ ಶಶಿಕಲಾ, ಬಾಲಾಜಿ, ಸುಕನ್ಯಾ, ಹಾಪ್ಕಾಮ್ಸ್, ನಂಜನಗೌಡ ಎಲ್ಲ 5-5 ಸಾವಿರ ಕೊಟ್ಟಿದ್ದಾರೆ. ಇರ್ಲಿ ಪಾಪ. ಸೊ ಆದ್ದರಿಂದ ಹೆಚ್ಚಿನ ಒಂದು ಜವಾಬ್ದಾರಿ ನಮ್ಮ ಗ್ರಾಮ ಪಂಚಾಯತಿಗಿದೆ. ಆದ್ದರಿಂದ ಎಲ್ಲ ಟಾಪ್ ಪ್ರಯಾರಿಟಿ ಕೊಟ್ಟು ನಿಮ್ಗೆ ಏನ್ ಅನುಕೂಲ ಬೇಕು ಜಿಲ್ಲಾ ಮಟ್ಟದಲ್ಲಿ ನಿಮ್ಗೆ CEO ಹೇಳ್ಬೇಕು ಅಥವಾ DS ಹೇಳ್ಬೇಕು, ಯಾರಿಗೆ ಹೇಳ್ಬೇಕು ಹೇಳಿ, ಯಾರಿಗೆ ಹೇಳ್ಬೇಕು ಹೇಳಿ, ನಾನು ಹೇಳಿ ಮಾಡಿಸ್ಕೊಡ್ತೇನೆ. ಸೊ ಆದ್ದರಿಂದ ಆಗಸ್ಟ್ 15 ಒಳಗೆ ಇವೆಲ್ಲ ಕೂಡ ಆಗ್ಬೇಕು. ಮತ್ತೆ ಮುಂದೆ ನಾವು ಆಟದ ಮೈದಾನವನ್ನು ಕೂಡ ಆಗುವುದಕ್ಕೆ ನಾವು ಪ್ರಯತ್ನ ಮಾಡೋಣ, ಕೈಗೊಳ್ಳೋಣ. ಸೊ ಆದ್ದರಿಂದ ನಾನು ವಿಶೇಷವಾಗಿ ಈ ಊರಿನ ಎಲ್ಲ ಗ್ರಾಮಸ್ಥರಿಗೂ ಕೂಡ ವಿನಂತಿ ಮಾಡ್ಕೊಳ್ತೇನೆ. ನೀವೆಲ್ಲ ಬಹಳ ಒಳ್ಳೆಯವರು, ಸ್ವಲ್ಪ ಕೋಪ ಜಾಸ್ತಿ. ನಾನು ನಿಮ್ಮ ದೇವಸ್ಥಾನಕ್ಕೂ ಕೂಡ 5 ಲಕ್ಷ ಕೊಟ್ಟೆ ಮೊನ್ನೆ, ಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ.
ಗಣೇಶನ ಗುಡಿಗೆ ಸ್ವಲ್ಪ ಸಹಾಯ
ಅದನ್ನ ಮೇಲೆ ಹತ್ತಬೇಕು,
ಯಾಕಂದ್ರೆ ನಾವು ಮೇಲೆ ಇದೀವಿ ಸರ್, ಗಣೇಶ ಕೆಳಗಡೆ ಇದ್ದಾರೆ.
ಅದೇನ್ ಬೇಕು ನೋಡಿ ಆಯ್ತು, ಅದು ನೋಡೋಣ. ಅದು ನಾವು ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲೇ ಇದ್ದಾರೆ, ನಮ್ಮ BEO ಅವರು, ಅವ್ರನ್ನು ಮತ್ತೆ DDP ಅವರನ್ನು ಚರ್ಚೆ ಮಾಡಿ ಏನ್ ಮಾಡಬೇಕು ಅದರ ಮುಂದಿನ ಕಾರ್ಯಕ್ರಮವನ್ನ ನಾವು ನಿರೂಪಣೆ ಮಾಡ್ತೇವೆ. ಮತ್ತೆ ಈ ನಮ್ಮ PDO ಅವರು ಬಂದಿದ್ದಾರೆ, ಶಂಕರಪ್ಪ.
ನಿನ್ನ ಜವಾಬ್ದಾರಿ ಹೆಚ್ಚಿನ ಜವಾಬ್ದಾರಿ ಇದೆ, ಹೆಚ್ಚಿನ ಜವಾಬ್ದಾರಿ, ಅತ್ಯಂತ ಹೆಚ್ಚಿನ ಜವಾಬ್ದಾರಿ. ಆದರೆ ಬಹಳ ಒಳ್ಳೆ ಶಾಲೆ ಇದು. ಈ ಒಂದು ಹಳೆಯ ಶಾಲೆಯನ್ನು ನಾವು ಉದ್ಧಾರ ಮಾಡುವುದು ನಮ್ಮೆಲ್ಲರ ಆದ್ಯತೆಯ ಕರ್ತವ್ಯ. ಇವತ್ತು ಒಂದು ಶಾಲಾ ಕಾಂಪೌಂಡ್ ಅಲ್ಲ, ಬಂದೋಬಸ್ತಾಗಿ ಜಬರ್ದಸ್ತಾಗಿ ಮಾಡಿ. ಇಲ್ಲಿ ಒಂದು ನಿಮಿಷ ಇರಿ, ನಾನು ಹೇಳ್ಬಿಡ್ತೇನೆ. ಇವಾಗ ಶಾಲಾ compound number 1 along with gate.
Shrimati ವಸಂತರವರೇ, ಮತ್ತೆ ರಂಗನಾಥ ರೆಡ್ಡಿ ಅವರೇ, ಮತ್ತೆ ವೇದಿಕೆಯ ಮೇಲಿರ್ತಕ್ಕಂಥ ಮತ್ತೆ ಈ ಒಂದು ಗ್ರಾಮ ಪಂಚಾಯತಿಯ PDO ಆಗಿರ್ತಕ್ಕಂಥ ಶ್ರೀ ಶೆಟ್ಟಪ್ಪನವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಸದಸ್ಯರು ಮತ್ತು ಅಧ್ಯಕ್ಷರೇ, ಮತ್ತೆ ಇಲ್ಲಿಗೆ ಆಗಮಿಸ್ತಕ್ಕಂಥ ಎಲ್ಲ ಊರಿನ ಗಣ್ಯ ವ್ಯಕ್ತಿಗಳೇ, ಎಲ್ಲ ಗ್ರಾಮಸ್ಥರೇ ಮತ್ತು ಎಲ್ಲ ಪೋಷಕರೇ, ಹೆಚ್ಚಿನ ಮಕ್ಕಳ ವಿದ್ಯಾರ್ಥಿಗಳೇ, ಹಾಗೆ ಇಲ್ಲಿ ಆಗಮಿಸ್ತಕ್ಕಂಥ ನಮ್ಮ ಸಹೋದರ ಮಿತ್ರರಾಗಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರೇ, ಈಗಾಗಲೇ ನಮ್ಮ ಬಂಗೋಲಿಯಲ್ಲಿ ಸುಮಾರು ವರ್ಷಗಳಿಂದ ಮಕ್ಕಳಿಗೆ ಒಂದು ಶಾಲಾ ಕೊಠಡಿ ಇಲ್ಲಿ ಬಹಳ ಅನಾನುಕೂಲವಾಗಿತ್ತು.
ಎಲ್ಲ
ಆ ನಿಟ್ಟಿನಲ್ಲಿ.
ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ವಿಶೇಷವಾಗಿ ಆಗಮಿಸಿರ್ತಕ್ಕಂತಹ ಎಲ್ಲ ಆತ್ಮೀಯ ದಾನಿಗಳೇ, ನಿಜವಾಗ್ಲೂ ಕೂಡ ಈ ಒಂದು ಕಾರ್ಯಕ್ರಮ ಬಹಳ ಸಂತೋಷವಾಗಿದೆ ನನಗೆ. ಇದರಲ್ಲಿ ಶ್ರೀನಿವಾಸಪುರದಲ್ಲಿ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಶಾಲಾ ವಾರ್ಷಿಕೋತ್ಸವ ಇದೆ ಇವತ್ತು, ಅದರಲ್ಲಿ ಭಾಗವಹಿಸಬೇಕಾಗಿದೆ. ಗಲಾಟೆ ಮಾಡ್ತಾ ಇದ್ದಾರೆ ಎಲ್ಲ ದೊಡ್ಡ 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 ಹುಡುಗ ಪ್ರಾರಂಭ ಮಾಡಿದ್ದೇವೆ. ನನಗಂತೂ ಬಹಳ ಸಂತೋಷವಾಗಿದೆ. ವಿಶೇಷವಾಗಿ ನಮ್ಮ ಅಧ್ಯಾಪಕ ಬಂಧುಗಳು 4 ಜನನು ಲೇಡೀಸೇ ಅಲ್ಲ ನಮ್ಮ 4 ಜನ ಲೇಡೀಸು. ನೋಡೋಣ ಯಾವ ರೀತಿ ಈ ಒಂದು ಶಾಲೆಯನ್ನು ನೀವು ಮೇಲಕ್ಕೆ ತರ್ತಿರೋ. ಇವತ್ತು.
ಇದು ಪಕ್ಷಭೇದ ಬಿಟ್ಟು ತಾವೆಲ್ಲ ಕೂಡ ಒಂದು ಈ ಶಾಲೆಯನ್ನು ಅಭಿವೃದ್ಧಿ ಪಡಿಸೋದಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಅಂತ ತಮ್ಮನ್ನೆಲ್ಲ ಈ ಸಂದರ್ಭದಲ್ಲಿ ಕಳಕಳಿಯಿಂದ, ನಿಮ್ದು ಎಲ್ಲರದ್ದು ಶಾಲೆ ಇದು, ಕೇವಲ ಕೆಲವರದಲ್ಲ ಈ ಶಾಲೆ. ಈ ಶಾಲೆ ಪ್ರತಿಯೊಬ್ಬರಿಗೂ ಸೇರಿರುವ ಒಂದು ಪ್ರಾಪರ್ಟಿ. ಸೊ ಆದ್ರಿಂದ ಎಲ್ಲ ನೀವು ಜವಾಬ್ದಾರಿಯನ್ನು ತಗೊಂಡು ಈ ಶಾಲೆಯನ್ನ ಉದ್ಧಾರ ಮಾಡಬೇಕು. ಮತ್ತೆ ಈ ಎಲ್ಲ ಕಾರ್ಯಕ್ರಮಗಳನ್ನ ಮಾಡಿದ ಮೇಲೆ ನಾನು ಮತ್ತೆ ಒಂದ್ಸಾರಿ ಆಗಸ್ಟ್ 15 ಬಂದ್ಬಿಡ್ತೇನೆ. ಬಂದು ಬರ್ತೇನೆ, ನಿಜವಾಗ್ಲೂ ಬರ್ತೇನೆ.
ಈ ವೇದಿಕೆ ಮೇಲೆ ಎಲ್ಲ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು, ಶಿಕ್ಷಕರು, ವಕೀಲರು, ಈ ಗ್ರಾಮದ ಎಲ್ಲ ಪುಟಾಣಿಗಳು, ಅವರ ಪೋಷಕರು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಿ ನಿಮ್ಮದೇ ಆದಂತ ಈ ಶಾಲೆಗೆ ಕೊಡುಗೆಗಳನ್ನು ಕೊಟ್ಟಿದ್ದೀರಿ. ನಿಮ್ಮ ಎಲ್ಲ ಕೊಡುಗೆಗಳನ್ನ ಈ ಶಾಲೆ ಇಷ್ಟು ವಿಜೃಂಭಣೆಯಾಗಿ, ಇಷ್ಟು ವಿನೋದವಾಗಿ ಇದು ಪ್ರಾರಂಭ ಆಗಲು ತಾವೆಲ್ಲ ಕಾರಣಭೂತರಾಗಿದ್ದೀರಿ. ಆದ ಕಾರಣ ತಮ್ಮೆಲ್ಲರಿಗೂ ಒಟ್ಟಿಗೆ ಈ ಒಂದು ವಂದನಾರ್ಪಣೆಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ವಿ. ಅದೇ ರೀತಿ ಪತ್ರಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರ್ತಾ ಅವ್ರಿಗೂ ಸಹ ವಂದನೆಗಳನ್ನು ಹೇಳ್ತಾ ಇದ್ವಿ. ಈಗ ಊಟದ ವ್ಯವಸ್ಥೆ ಇದೆ, ಒಳ್ಳೆ ಸ್ವೀಟ್ ಇದೆ, ವಡೆ ಇದೆ, ನೀರಿದೆ, ಮತ್ತೆ ಪಲಾವ್ ಇದೆ.
ಇವನು ಇಲ್ಲ.
ಅಲ್ಲೊಂದು ಬಾಟ್ಲಿ ಕೂಡ.
ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ.
ಕಾಂಕ್ರೀಟ್ ಆಗಿ, ಕಾಂಕ್ರೀಟ್ ಆಗಿ ಈಗ ಆದ್ಯತೆಯಲ್ಲಿ ಬೇರೆ ಎಲ್ಲ ಕಾರ್ಯಕ್ರಮಗಳು, ಬೇರೆ ಬೇರೆ ಎಲ್ಲ ಕೆಲಸ ಕಾರ್ಯಗಳನ್ನ ಕೂಡ ನೀವು ಬಿಟ್ಟು ಈ ಕೆಲಸವನ್ನ ಹೇಳಿ ಜವಾಬ್ದಾರಿ ವಹಿಸಿ ಮಾಡ್ತಾನೆ ಹುಡುಗ. ಮಾಡ್ತಾನೆ ಮಾಡ್ತಾನೆ, don't worry, ಮಾಡ್ತಾನೆ. ಈ ಕೆಲಸಗಳೆಲ್ಲ ಕೂಡ ಯಾರ್ಯಾರ ಕೈ ಹಿಡ್ಕೋಬೇಕು ಎಲ್ಲ ಹಿಡ್ಕೊಂಡು. ಅಲ್ಲಿ.